ಬಹಳ ಜನ ಎಲ್ ಬಿ ಎ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಬಗ್ಗೆ ಸಾಕಷ್ಟು ಗೊಂದಲಗಳಿದಾವೆ. ಆಮೇಲೆ ಸಾಕಷ್ಟು ಜನಕ್ಕೆ ಇನ್ನೂ ಅದು ಅರ್ಥ ಆಗಬೇಕು. ಸೊ ಹಾಗಾಗಿ ಆ ಎಲ್ಲ ಸಮಸ್ಯೆಗಳಿಗೆ ಸ್ವತಃ D S E R T ಅವರೇ ಉತ್ತರ ಕೊಟ್ಟಿದ್ದಾರೆ. ಏನೇನು ಪ್ರಶ್ನೆಗಳು, ಆಮೇಲೆ ಏನೇನು ಉತ್ತರಗಳನ್ನು ಕೊಟ್ಟಿದ್ದಾರೆ, ಸೊ ವಿಸ್ತಾರವಾಗಿ ನೋಡೋಣ. So let's begin our video. So ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಉತ್ತರ ಸಿಗುತ್ತೆ ನೋಡಿ. ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆ ಕೋಟಿಗೆ ಸಂಬಂಧಿಸಿದ ಪ್ರಶ್ನೆಗಳು, ಎಲ್ ಬಿ ಎ ಅಂತ ಕರೀತಾರೆ, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಫ್ಯಾಕ್ಸ್ ಅಂತ ಕರೀತಾರೆ. ಫ್ಯಾಕ್ಸ್ ಅಂತಂದ್ರೆ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ ಅಂತ ಕರಿಬೇಕಾಗುತ್ತೆ. ಪದೇ ಪದೇ ಕೇಳಲಾಗ್ತಕ್ಕಂಥ ಪ್ರಶ್ನೆಗಳು, ಅದಕ್ಕೆ ಉತ್ತರಗಳು ಏನೇನು. ಆಮೇಲೆ ನಿಮಗೆ ಈಗಾಗಲೇ ಪ್ರಶ್ನೆ ಕೋಟಿಯನ್ನು ಬಿಟ್ಟಿದ್ದಾರೆ. ಕ್ವಶನ್ ಬ್ಯಾಂಕ್, ಪ್ರತಿ ಸಬ್ಜೆಕ್ಟ್ ಮೇಲೆ ಕ್ವಶನ್ ಬ್ಯಾಂಕ್ ಇದೆ. ಸೊ ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಅದು ಹೆಂಗಂತ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಸೊ ಇಲ್ಲೊಂದು ವೆಬ್ಸೈಟ್ ಇದೆ, ನೀವು just D S C R T ಅಂತ ಗೂಗಲ್ದಲ್ಲಿ ಟೈಪ್ ಮಾಡಿದ್ರು ಕೂಡ ಆ ವೆಬ್ಸೈಟ್ನಲ್ಲಿ ನಿಮಗೆ ಡೌನ್ಲೋಡ್ ಮಾಡ್ಕೋಬೋದು. ಎಲ್ಲ ಒಂದು ನೀವು ಏನು ಎಲ್ಲ ಪ್ರಶ್ನೆ ಕೋಟಿ ಕ್ವಶನ್ ಬ್ಯಾಂಕನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಒಂದು ಎರಡನೇದು ಏನು ಅಂತಂದರೆ ಮೌಲ್ಯಾಂಕನ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂತ ಸಿಗುತ್ತೆ. ಸೊ ಇಲ್ಲ ಲಿಂಕ್ ಕೂಡ ಇದೆ ನೋಡಿ. ಇದನ್ನ ಇದನ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕ್ತೀನಿ, ಇದನ್ನ ತೊಗೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಡೌನ್ಲೋಡ್ ಆಗತ್ತೆ. ಆಮೇಲೆ ನಿಮ್ಮ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಈಗಾಗಲೇ ಮೌಲ್ಯಾಂಕನ ಮುಗಿದಿರುವ ಪಾಠಗಳಿಗೆ ಈಗಾಗಲೇ ಮುಗಿದಿರುವ ಪಾಠಗಳಿಗೆ ಎಲ್ ಬಿ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ದಾಖಲಿಸಬೇಕೆ ಅಂತ ಕೇಳಿದ್ದಾರೆ. ಅಂದರೆ ಎಸ್ ಎ ಟಿ ಎಸ್ನಲ್ಲಿ ದಾಖಲು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಹೌದು ಅಂತ ಕೊಟ್ಟಿದ್ದಾರೆ ನೋಡಿ, ದಾಖಲು ಮಾಡಬೇಕು. ತೃತೀಯ ಭಾಷೆಗೆ ಎಲ್ ಬಿ ಎ ಸಿದ್ಧಪಡಿಸಲಾಗಿದೆ, ಹೌದು ಅಂತ ಹೇಳಿದ್ದಾರೆ. ಇದಕ್ಕೂ ಕೂಡ ಬೈಲಿಂಗ್ವಲ್ ತರಗತಿಗೆ ಎಲ್ ಬಿ ಎ ಅನ್ವಯಿಸುತ್ತದೆ ಅಂತ ಕೇಳಿದ್ದಾರೆ, ಹೌದು ಅಂತ ಹೇಳ್ತಾ ಇದ್ದಾರೆ. ಒಂದರಿಂದ ಮೂರನೇ ತರಗತಿವರೆಗೆ ಎಲ್ ಬಿ ಎ ಪ್ರಶ್ನೆ ಕೋಟಿ ಸಿದ್ಧಪಡಿಸಿದೆ. ನಾಲ್ಕರಿಂದ ಏಳನೇ ತರಗತಿವರೆಗೂ ಸಿದ್ಧಪಡಿಸ್ತಕ್ಕಂಥ ಪ್ರಕ್ರಿಯೆ ನಡೆಯುತ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಪಠ್ಯಾಧಾರಿತ ಮೌಲ್ಯಾಂಕನಕ್ಕೆ ಎಲ್ಲಾ ಪ್ರಶ್ನೆಗಳನ್ನು ಎಲ್ ಬಿ ಎ ಪ್ರಶ್ನೆ ಕೋಟಿಯಿಂದ ಕೇಳಬೇಕೆ ಅಂತ ಹೇಳಿದ್ದಾರೆ. ಹೌದು, ಯಾಕಂತಂದ್ರೆ ಸಿಕ್ಕಾಪಟ್ಟೆ ಕ್ವಶನ್ಸ್ಗಳನ್ನು ಕೊಟ್ಟಿದ್ದಾರೆ. ನೀವು ಏನಾದರೂ ಮೌಲ್ಯಮಾಪನ ಮಾಡ್ತೀರಾ, ಫಿಫ್ಟೀನ್ ಮಾರ್ಕ್ಸ್ ಮಾಡ್ತೀರಾ ಅಂತಂದ್ರೆ, ಸೊ ಇಲ್ಲೇ ಪಠ್ಯ ಆಧಾರಿತ ಅಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ವಶನ್ದಿಂದ ಮಾತ್ರ ಕೇಳಬೇಕು ಅಂತ ಹೇಳಿದ್ದಾರೆ. ಸೊ ಅದನ್ನ ಹೇಳಿದ್ದಾರೆ ನೋಡಿ, ಹೌದು ಅಂತ ಹೇಳಿದ್ದಾರೆ. ಮೌಲ್ಯಾಂಕನ ಪ್ರಕ್ರಿಯೆ ನಿರಂತರವಾಗಿ ಪ್ರಶ್ನೆ ಕೋಟೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳೇ ಬಳಕೆ ಆಗಬೇಕು ಅಂತ ಹೇಳಿದ್ದಾರೆ. ಯಾಕಂದ್ರೆ ಇಲ್ಲಿ ಎಲ್ಲ ಆಬ್ಜೆಕ್ಟಿವ್ ಬೇಸ್ಡ್ ಕ್ವಶನ್ಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಎಫ್ ಎಲ್ ಎನ್ ಮಕ್ಕಳಿಗೆ ಎಲ್ ಬಿ ಎ ಮಾಡುವುದು ಹೇಗೆ ಅಂತ ಕೇಳಿದ್ದಾರೆ. ಎರಡನ್ನ ಹೊಂದಾಣಿಕೆ ಮಾಡಿಕೊಂಡು ಇತರ ಮಕ್ಕಳಿಗೆ ಅನುಕೂಲ ಆಗುವಂತೆ ಮಾಡಬೇಕು ಅಂತ ಹೇಳಿದ್ದಾರೆ. ಉರ್ದು ಮಾಧ್ಯಮಕ್ಕೆ ಎಲ್ ಬಿ ಎ ಪ್ರಶ್ನೆ ಒದಗಿಸಲು ಕೋರಿದೆ. ರಚನೆ ಮತ್ತು ಭಾಷಾಂತರ ಪ್ರಕ್ರಿಯೆ ನಡೀತಾ ಇದೆ, ಶೀಘ್ರದಲ್ಲಿ ಉರ್ದು ಮಾಧ್ಯಮ ಕೂಡ ಬರ್ತದ ಅಂತ ಅವ್ರು ಹೇಳಿದ್ದಾರೆ ನೋಡಿ.
ಅಂಡ್ ನೆಕ್ಸ್ಟ್ ಕ್ವಶನ್ ಏನು ಅಂತಂದ್ರೆ, ಪ್ರತಿ ಪಾಠಕ್ಕೂ, ಇದು ಬಹಳ ಜನ ಪ್ರಶ್ನೆ ಕೇಳ್ತಾ ಇರ್ತಾರೆ, ಪ್ರತಿ ಪಾಠಕ್ಕೂ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆ ತಯಾರು ಮಾಡಬೇಕಾ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅವ್ರು ಏನು ಉತ್ತರ ಕೊಡ್ತಾರೆ ಅಂತಂದ್ರೆ, ಎಲ್ಲಾ ರೀತಿಯ ಪ್ರಶ್ನೆಗಳು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆ ರಚಿಸಬೇಕು. ಆಮೇಲೆ ಎಲ್ಲಾ ರೀತಿಯ ಪ್ರಶ್ನೆ ಅಂದ್ರೆ ಬ್ಲೂ ಪ್ರಿಂಟ್ ಎಲ್ಲಾ ಪಾಠಕ್ಕೂ ಬೇಕಂತೇನಿಲ್ಲ, ಬಟ್ ಬ್ಲೂ ಪ್ರಿಂಟ್ ಬೇಸ್ಡ್ ಇರಬೇಕು ಅಂತ ಅವ್ರು ಹೇಳ್ತಾರೆ. ಅಂಡ್ ಇನ್ನೊಂದು ಏನು ಅಂತಂದ್ರೆ, ಒಂದರಿಂದ ಐದನೇ ತರಗತಿ ಹತ್ತು ರಿಟರ್ನ್ ತಗೋಬೇಕು, ಒಂದರಿಂದ ಐದನೇ ತರಗತಿ ಐದು ಓರಲ್ ತಗೋಬೇಕು, ಆರರಿಂದ ಹತ್ತನೇ ತರಗತಿ ಎಸ್ಪೆಷಲಿ ಮುರಾರ್ಜಿ ಅವರಿಗೆಲ್ಲ ಇರುತ್ತೆ ಅದು. ಇಲ್ಲೇನು ಅಂತಂದ್ರೆ ಇಪ್ಪತ್ತು ಲಿಖಿತ ಅಂತ ಹೇಳಿದ್ದಾರೆ ನೋಡಿ, ಇಪ್ಪತ್ತು ಲಿಖಿತ. ಇಪ್ಪತ್ತು ಲಿಖಿತ ಅಂತಂದ್ರೆ ಏನು, ಹದಿನೈದು ಏನು ಲಿಖಿತ, ಐದು ಓರಲ್ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅಂಡ್ ಮರುಚಿಂತನೆ ಅನ್ವಯಿಸುವ ಜಿಲ್ಲೆಗಳು ಎಲ್ ಬಿ ಇಂದ ಹದಿನೈದು ಅಂಕಗಳ ಪ್ರಶ್ನೆಗಳು ಮತ್ತು ಮರುಚಿಂತನದ ಐದು ಅಂಕಗಳ ಪ್ರಶ್ನೆಗಳು, ಒಟ್ಟು ಇಪ್ಪತ್ತು ಅಂಕಗಳಿಗೆ ಏನು ಸಿದ್ಧಪಡಿಸುವುದು ಅಂತ ಹೇಳಿದ್ದಾರೆ. ಈ ಕಾರ್ಯಕ್ರಮದ ಅನ್ವಯಿಸಿದ ಜಿಲ್ಲೆಗಳು ಇಪ್ಪತ್ತು ಅಂಕಗಳ ಪ್ರಶ್ನೆಗಳು ಎಲ್ ಬಿ ಇಂದ ಪರಿಗಣಿಸುವುದು ಅಂತ ಕೊಟ್ಟಿದ್ದಾರೆ. ಚೂರು ಇದು ಗೊಂದಲ ಇದೆ ಅನ್ಕೋತೀನಿ. ಹದಿನೈದು ಅಂಕಗಳ ಪ್ರಶ್ನೆಗಳು ಅಂತ ಹೇಳಿದ್ದಾರೆ, ಮರುಚಿಂತನೆ ಐದು ಅಂಕಗಳ ಪ್ರಶ್ನೆಗಳು ಅಂತ ಹೇಳಿದ್ದಾರೆ. ಸೊ ಟೋಟಲ್ ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸುವುದು ಅಂತ ಕೊಟ್ಟಿದ್ದಾರೆ. ಸೊ ಅಂದ್ರೆ ಇಪ್ಪತ್ತು ಮಾರ್ಕ್ಸಿಗೆ ಇರಬೇಕು ಅಂತ ಕೊಟ್ಟಿದ್ದಾರೆ ಅವರು. ರೂಪನಾತ್ಮಕ ಮೌಲ್ಯಾಂಕನ ಸಂಕಲನ ಮೌಲ್ಯ ಮಾಡುವ ಅವಶ್ಯ, ಇದು ಬಹಳ ಜನ ವಿಡಿಯೋದಲ್ಲಿ ಕೂಡ ಗೊಂದಲ ಮಾಡ್ತಾ ಇದ್ದಾರೆ. ಈಗ ನಾವು ಎಫ್ ಎ ಎಸ್ ಎ ತಗೋತೀವಲ್ವಾ, ಅದು ಬೇಡ, ಇದನ್ನ ಎಷ್ಟ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಹಂಗೆ ಆಗೋದಿಲ್ಲ. ಇಲ್ಲಿ ಎಫ್ ಎನು ತಗೋಬೇಕು, ಎಸ್ ಎನು ತಗೋಬೇಕು, ಎಲ್ ಬಿ ಎನು ಮಾಡಬೇಕು, ಎಲ್ಲ ಮಾಡ್ಬೇಕ್ರಿ, ಯಾವುದೇ ವ್ಯತ್ಯಾಸ ಇಲ್ಲ. ಹಿಂದಿನ ವರ್ಷಗಳು ನೀವೇನ್ ಮಾಡ್ಕೋತ ಬರ್ತಾ ಇದ್ದೀರಾ, ಫಾರ್ಮೇಟ್ ಅಸೆಸ್ಮೆಂಟ್ ಇರ್ಬೋದು ಅಂಡ್ ಸಮೇಟಿವ್ ಅಸೆಸ್ಮೆಂಟ್ ಇರ್ಬೋದು, ಅವನ್ನೆಲ್ಲ ಮಾಡ್ತಾನೆ ಇರಬೇಕು. ಜೊತೆಗೆ ಇದನ್ನು ಕೂಡ ಜೋಡಿ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ದಾರೆ ಅವರು. ಸೊ ಹಾಗಾಗಿ ಅದನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಎಲ್ ಬಿ ಅಂಕಗಳನ್ನು ಎಸ್ ಎಲ್ ಸಿ ಆಂತರಿಕ ಮೌಲ್ಯಮಾಪನಕ್ಕೆ ಪರಿಗಣಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಇಲ್ಲ ಅಂತ ಹೇಳಿದ್ದಾರೆ ಅವರು. ಆಕ್ಚುಲಿ ಏನು ಹೇಳ್ತಾ ಇದ್ದಾರೆ, ಇಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ S S L C L B ಅಂಕಗಳನ್ನ ಏನು ಅಂತಂದ್ರೆ ಮೌಲ್ಯಾಂಕನಕ್ಕೆ ಪರಿಗಣಿಸುವುದಿಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಆಮೇಲೆ ಈಗ ಪ್ರೀವಿಯಸ್ ಆಗಿ ಏನು ಎಫ್ ಎ ಎಸ್ ಎ ತಗೋತಿದ್ರಲ್ಲ, ಎಫ್ ಎದು ಮಾರ್ಕ್ಸ್ ತಗೋತಿದ್ದಾರೆ, F A one two three four ಅಂತ ತಗೋತಾ ಇದ್ರಲ್ಲ, ಅದು ಕಂಟಿನ್ಯೂ ಆಗುತ್ತೆ. ಯಾವುದೇ ಕಾರಣಕ್ಕೂ ಎಲ್ ಬಿ ಅಂಕಗಳನ್ನ ಇಲ್ಲಿ ಪರಿಗಣಿಸುವಂತಿಲ್ಲ ಅಂತ ಹೇಳಿದ್ದಾರೆ. ಎಲ್ ಬಿ ಎ ಮಾಡುವಾಗ ಮಕ್ಕಳು ಗೈರು ಹಾಜರಿ, ನಿರಂತರ ಹಾಜರಿ ಆದರೆ ಮಕ್ಕಳ ಡೇಟಾ ಎಂಟ್ರಿ ಮಾಡುವುದು ಹೇಗೆ? ಅವ್ರಿಗೆ ಕ್ಲಿಯರ್ ಕಟ್ ಹೇಳ್ತಾರೆ, ಯಾರಾದರೂ ಅಬ್ಸೆಂಟ್ ಉಳಿದ್ರೆ ಗೈರು ಹಾಜರಾದ ಮಕ್ಕಳಿಗೆ ಏನಂತ ಅಬ್ಸೆಂಟ್ ಅಂತ ನಮೂದು ಮಾಡಬೇಕು ಅಂತ ಹೇಳಿದ್ದಾರೆ. ಗೈರು ಹಾಜರ ಮಕ್ಕಳಿಗೆ ಅಬ್ಸೆಂಟ್ ಅಂತ ನಮೂದು ಮಾಡಬೇಕು.
ಎಲ್ ಬಿ ಎ ಖಾಸಗಿ ಶಾಲೆಗೆ ಇದೆ ಅಂತ ಹೇಳಿದರೆ ಹೌದು. ಎಲ್ ಬಿ ಎ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಎಲ್ಲಾ ಪ ರಾಜ್ಯ ಪಠ್ಯಕ್ರಮದ ಶಾಲೆಗಳಿಗೆ ಅನ್ವಯಿಸುತ್ತೆ. ಎಲ್ಲಾ ತರಗತಿಗಳ ಎಲ್ಲಾ ಹಂತದ ಮೌಲ್ಯ ಮೌಲ್ಯಾಂಕನಗಳಿಗೆ ಎಲ್ ಬಿ ಎ ಪ್ರಶ್ನೆ ಕೋಟಿಯ ಪ್ರಶ್ನೆಗಳನ್ನು ಪರಿಗಣಿಸಬೇಕೆ ಅಂತ ಹೇಳಿದರೆ ಹೌದು ಅಂತ ಹೇಳಿದ್ದಾರೆ. ಹೌದು, ಎಲ್ಲಾ ಹಂತದ ಮೌಲ್ಯಾಂಕನಗಳಿಗೆ ಪ್ರಶ್ನೆ ಕೋಟಿಗಳನ್ನ ಗಮನಿಸಬೇಕು ಅಂತ ಹೇಳಿದ್ದಾರೆ. L B A lesson plan S A T S ತಂತ್ರಾಂಶ ದಾಖಲು ಶಿಕ್ಷಕರ ಹೊರೆಯಲ್ಲವೇ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಅವ್ರು ಏನ್ ಹೇಳ್ತಾರೆ ಅಂತ ಇದಕ್ಕೆ ಉತ್ತರ ಅಂತಂದ್ರೆ ಖಂಡಿತವಾಗ್ಲೂ ಹೊರೆ ಅಲ್ಲ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಹೊರೆ ಅಲ್ಲ. ಯಾಕಂತಂದ್ರೆ ಜಸ್ಟ್ ನೀವು ಪ್ರತ್ಯೇಕ ಪುಸ್ತಕ ನಿರ್ವಹಿಸ್ತದೆ, ಇದನ್ನ ಸ್ಯಾಟ್ಸ್ ತಂತ್ರಾಂಶದಲ್ಲಿ ನಿರ್ವಹಿಸಿದರೆ ಸಾಕು ಅಂತ ಹೇಳಿದ್ದಾರೆ. ಅಂದ್ರೆ ಏನು, ಯಾವುದೇ ಕಾರಣಕ್ಕೂ ನೀವು ಏನು ಅಂತಂದ್ರೆ ಇದನ್ನ ರಿಜಿಸ್ಟರ್ದಲ್ಲಿ ಬರೆದು ಇಡತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಎಸ್ ಎಸ್ ಇದು ಯಾವುದು ಎಸ್ ಟಿ ಎಸ್ ನಲ್ಲಿ ನಮೂದು ಮಾಡಿದರೆ ಸಾಕು, ಇನಫ್. ಅದನ್ನ ಬಿಟ್ಬಿಟ್ಟು ನೀವು ಯಾವುದೇ ಕಾರಣಕ್ಕೂ ಏನು ರಿಜಿಸ್ಟರ್ ಮೇಂಟೈನ್ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ ನೋಡಿ. ಈಗ ಅದನ್ನೇ ಎಸ್ ಟಿ ಎಸ್ ನಲ್ಲಿ ಹಾಕ್ಬೇಕಷ್ಟೇ, ಅದನ್ನೇ ಪ್ರಿಂಟ್ ತೆಗೆದಿಟ್ಕೋಬಹುದು. ಇದು ಟೀಚರ್ ಫ್ರೆಂಡ್ಲಿ, ಹೌದಾ? ಯಾವುದೇ ಕಾರಣಕ್ಕೂ ಏನು ಇದಕ್ಕೆ ಸಪ್ರೇಟ್ ಏನು ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಡೈರೆಕ್ಟ್ ಆಗಿ ಎಸ್ ಟಿ ಎಸ್ ನಲ್ಲಿ ಹಾಕ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ ವಿಭಾಗವಾರು ದಾಖಲಿಸಲು ಅವಕಾಶ ಕಲ್ಪಿಸಿದೆ ಅಂತ ಹೇಳಿದರೆ ಹೌದು ಅಂತ ಹೇಳಿದ್ದಾರೆ. ಎಸ್ ಟಿ ಎಸ್ ನಲ್ಲಿ ವಿಭಾಗವಾರು ದಾಖಲಿಸಬಹುದು. ಎಲ್ ಬಿ ಎ ಮಾದರಿ ಪ್ರಶ್ನೆ ಪತ್ರಿಕೆ ಯಾವಾಗ ನೀಡುತ್ತೀರಿ ಅಂತ ಹೇಳಿದ್ದಾರೆ. ಸೊ ಮಾದರಿ ಪ್ರಶ್ನೆ ಪತ್ರಿಕೆ ಈಗಾಗಲೇ ಡಿ ಎಸ್ ಸಿ ಆರ್ ನಲ್ಲಿ ಲಭ್ಯವಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಡಿ ಎಸ್ ಸಿ ಆರ್ ನಲ್ಲಿ ಲಭ್ಯವಿದೆ ಅಂತ ಕೊಟ್ಟಿದ್ದಾರೆ. ಅಂಡ್ ಪಾಠ ಆಧಾರಿತ ಮೌಲ್ಯ ಇಪ್ಪತ್ತೈದು ಅಂಕಗಳ ಬದಲಾಗಿ ಹತ್ತು ಅಂಕಗಳಿಗೆ ಲಿಖಿತ, ಹತ್ತು ಅಂಕಗಳಿಗೆ ಮೌಖಿಕ, ಒಟ್ಟು ಇಪ್ಪತ್ತು ಅಂಕಗಳು ಮಾಡಲು ಅವಕಾಶವಿದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಬಹಳ ಜನ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ಆಕ್ಚುಲಿ. ಒಂದರಿಂದ ಐದನೇ ತರಗತಿ ಹತ್ತು ಲಿಖಿತ, ಐದು ಮೌಖಿಕ. ಆಮೇಲೆ ಅವ್ರು ಇನ್ನೊಂದು ಕ್ಲಿಯರ್ ಕಟ್ ಹೇಳಿದ್ದಾರೆ. ಯಾಕಂದ್ರೆ ವಾಟ್ಸಪ್ಗಳಲ್ಲಿ ವಿಡಿಯೋಗಳಲ್ಲಿ ತುಂಬಾ ಮಿಸ್ಗೈಡ್ ಆಗ್ತಾ ಇದೆ ಆಕ್ಚುಲಿ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟು ಚಲೋ ಮಾಡಿದ್ದಾರೆ ಇವರು. ಆರರಿಂದ ಹತ್ತನೇ ತರಗತಿ ಇಪ್ಪತ್ತು ಲಿಖಿತ ಅಂತ ಹೇಳಿದ್ದಾರೆ, ಓರಲ್ ಇರಲ್ಲ ಅಂತ ಅವ್ರು ಕ್ಲಿಯರ್ ಕಟ್ ಹೇಳಿದ್ದಾರೆ. ನಿನ್ನೆ ಒಬ್ರು ಯಾರು ಹೇಳ್ತಾ ಇದ್ರು ಹದಿನೈದು ಓರಲ್ಲು ಹಿಂಗೇನೋ ಹೇಳ್ತಾ, ಸಾರಿ ಹದಿನೈದು ಲಿಖಿತ ಐದು ಓರಲ್ಲು ಅಂತ ಏನೋ ಹೇಳ್ತಾ ಇದ್ರು. ಬಟ್ ಹಂಗಿಲ್ಲ ಅಂತ ಕ್ಲಿಯರ್ ಕಟ್ ಕೊಡ್ತಾ ಇದ್ದಾರೆ. ಆರರಿಂದ ಹತ್ತನೇ ತರಗತಿ ಇಪ್ಪತ್ತು ಲಿಖಿತ ಪ್ರಶ್ನೆಗಳನ್ನ ಕೇಳಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅಂಡ್ ಮರುಸಿಂಚನ ಅನ್ವಯಿಸುವ ಜಿಲ್ಲೆಗಳು ಅಂತ ಹೇಳಿದ್ದಾರೆ. ಎಲ್ ಬಿ ಇಂದ ಹದಿನೈದು ಅಂಕಗಳ ಪ್ರಶ್ನೆಗಳು, ಮರುಸಿಂಚನದಿಂದ ಐದು ಅಂಕಗಳ ಪ್ರಶ್ನೆ, ಒಟ್ಟು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸುವುದು ಅಂತ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ.
ಮರುಸಿಂಚನದಿಂದ ಐದು ಮಾರ್ಕ್ಸು, ಎಲ್ ಬಿ ಎ ಇಂದ ಏನು ಅಂತಂದ್ರೆ ಹದಿನೈದು ಅಂತ ಹೇಳಿದ್ದಾರೆ. ಟೋಟಲ್ ಇಪ್ಪತ್ತು ಅಂತ ಹೇಳಿದ್ದಾರೆ. ಈ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು ಅಂತ ಹೇಳಿದ್ದಾರೆ. ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಗಳು ಎಲ್ ಬಿ ಇಂದ ಪರಿಗಣಿಸುವುದು ಅಂತ. ಮರುಸಿಂಚನ ಯಾವ ಜಿಲ್ಲೆಗಳ ಅನ್ವಯ ಆಗುದಿಲ್ಲಲ್ಲ, ಸೊ ಅದನ್ನ ಅಲ್ಲಿ ಏನ್ ಮಾಡ್ಬೇಕು ನೀವು ಅಂತಂದ್ರೆ ಟೋಟಲು ಇಪ್ಪತ್ತು ಅಂಕಗಳಿಗೆ ಪರಿಗಣಿಸಬೇಕು ಅಂತ ಹೇಳಿದ್ದಾರೆ. ಭಾಷೆಯಲ್ಲಿ ಪ್ರತಿ ಎಲ್ ಬಿಗೆ ಒಂದು ಪಾಠ ಒಂದು ಪದ್ಯವನ್ನು ಪರಿಗಣಿಸಬಹುದೇ ಇಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಈಗ ಏನ್ ಮಾಡ್ತಾ ಇದ್ದಾರೆ ಕ್ವಶನ್ ಪೇಪರು, ನಾನೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಆಕ್ಚುಲಿ, ಪಾಠ ಪದ್ಯ ಎರಡು ಕೂಡಿಸಿ ಪರಿಗಣಿಸುವಿಲ್ಲ, ಇಲ್ಲ ಪ್ರತಿ ಎಲ್ ಬಿ ಒಂದು ಪಾಠ ಇಲ್ಲ, ಪಾಠನ ಸಪ್ರೇಟು ಪದ್ಯನ ಸಪ್ರೇಟು ಅಂತ ಹೇಳಿದ್ದಾರೆ. ಆಮೇಲೆ ಯಾವ ಪಾಠವನ್ನು ಯಾವ ಪದ್ಯವನ್ನು ಸೇರಿಸೋದಿಲ್ಲ. ಆಮೇಲೆ ಸಮಾಜ ವಿಜ್ಞಾನದ ಪಾಠದ ಸಂಖ್ಯೆ ಹೆಚ್ಚಾಗಿದ್ದು ಅಂತ ಹೇಳಿದ್ದಾರೆ. ಎರಡು ಪಾಠ ಸೇರಿಸಿ ಇಲ್ಲ, ಸಪ್ರೇಟ್ ಪಾಠ ಒಂದು ಮಾಡಲೇಬೇಕು ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ನೋಡಿ. ಓಕೆ, ಅಂಡ್ ಸ್ಯಾಟ್ಸ್ ಇಶ್ಯೂಸ್ ಅಂತ ಹೇಳಿದ್ದಾರೆ. ಇಲ್ಲಿ ಕೆಲವೊಂದು ಕೊಟ್ಟಿದ್ದಾರೆ ನೋಡಿ. ಲಾಗಿನ್ ಆಗಲು ಒ ಟಿ ಪಿ ಎಂಟ್ರಿ ಮಾಡಲು ಆಗುತ್ತಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಅನುದಾನ ಶಿಕ್ಷಣ ಲಾಗಿನ್ I D ಯಾವುದು ಒಂದೆಲ್ಲ ಕೊಟ್ಟಿದ್ದಾರೆ. ಅಲ್ಲಿ ಮೊಬೈಲ್ನಲ್ಲಿ ಅವಕಾಶವಿದೆ ಅಂತ ಕೊಟ್ಟಿದ್ದಾರೆ. ಮೊಬೈಲ್ನಲ್ಲಿ ಕೂಡ ಅವಕಾಶ ಮಾಡಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಎಂಟ್ರಿ ಮಾಡಲಿಕ್ಕೆ, ಲೆಸನ್ ಪ್ಲಾನ್ ಎಲ್ ಬಿ ದಾಖಲು ಮಾಡಲಿಕ್ಕೆ. ಆ್ಯಂಡ್ ಎಲ್ ಬಿ ಅನುದಾನ ಶಿಕ್ಷೆ ಸ್ಯಾಟ್ಸ್ ಲಾಗಿನ್ I D ಯಾವುದು ಅಂತಂದ್ರೆ ಎಚ್ ಆರ್ ಎಂ ಎಸ್ ಸಂಖ್ಯೆ ಲಾಗಿನ್ I D ಆಗಿರುತ್ತೆ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳ ಪೂರ್ಣ ಹೆಸರು ಎಲ್ ಬಿ ಬರುತ್ತಿಲ್ಲ, ಕ್ರಮ ವಹಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ಅಂದ್ರೆ ಒಟ್ಟಿನಲ್ಲಿ ಕ್ಲಿಯರ್ ಕಟ್ ಆಯ್ತು. ಸೊ ಎಲ್ ಬಿ ಎ ಇದ್ದವ್ರಿಗೆ ಇಪ್ಪತ್ತು ಮಾರ್ಕ್ಸ್ ಅಂತ ಹೇಳಿದಾರೆ ಅವ್ರು ಕ್ಲಿಯರ್ ಕಟ್ ಆಗಿ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸೊ ಜಸ್ಟ್ ಒಂದು ನಿಮಗೆ ಗೂಗಲ್ದಲ್ಲಿ ತೋರಿಸ್ತಾ ಹೋಗ್ತೀನಿ actually. Okay, scene number two ನೋಡೋಣ. ಸೀನ್ ಟೂ ಅದನ್ನು ನಿಮಗೆ ಡೌನ್ಲೋಡ್ ಮಾಡಿಕೊಂಡು ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಹಿತಿ ಕೊಡೋಕೆ ಪ್ರಯತ್ನ ಮಾಡ್ತೀನಿ. So okay okay so Google ಅಂತ ಕಾಣ್ತಾ ಇದೆ ಅಂತ ಅನ್ಕೊಂಡು ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ಸರಿ ಸರಿ ಓಕೆ ಫೈನ್. ಈಗ ಏನು ಅಂತಂದರೆ, ಸೊ ಇಲ್ಲಿ ನೀವು ಏನು ಮಾಡಬೇಕು, D S E R T ಅಂತ ಟೈಪ್ ಮಾಡಬೇಕು. D S E R T, okay, D S E R T ಅಂತ ಟೈಪ್ ಮಾಡಿದಾಗ ಇಲ್ಲಿ ಏನು ಅಂತಂದರೆ ಇದೆ ನೋಡಿ, ಇಲ್ಲಿ ನಿಮಗೆ ಎರಡು ಇರ್ತಾವೆ ನೋಡ್ರಿ. ಇಲ್ಲಿ ಕಲಿಕಾ ಸಾಮಗ್ರಿ ಬರುತ್ತೆ ಆ್ಯಂಡ್ ಸಂಪನ್ಮೂಲ ಅಂತ ಬರುತ್ತೆ.
ಅಥವಾ ಇಲ್ಲಿ ಮಾಡಿ, ಇಲ್ಲಿ ನಿಮ್ಗೆ ಕೊಡ್ತಾರೆ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂತ ಇದೆ ನೋಡಿ. ಇಲ್ಲಿ ನೀವು ಏನು ಮಾಡಬೇಕು ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಕೂಡ ಕೊಟ್ಟಿದ್ದಾರೆ ನೋಡಿ, ಹೆಂಗಿರಬೇಕು ಪ್ರಶ್ನೆ ಪತ್ರಿಕೆ ಅಂತೇಳಿ. ಸೊ ಅದನ್ನು ಕೂಡ ನೋಡೋಣ. ನೋಡಿ, ಮಾದರಿ ಮಾಡೆಲ್ ಕೊಟ್ಟಿದ್ದಾರೆ, ಇಂಗ್ಲೀಷ್ ಮಾಡಲು, ಇಂಗ್ಲೀಷ್ ಮಾಡೆಲ್ ಪ್ರಶ್ನೆ ಪತ್ರಿಕೆ ನೋಡೋಣ ಹೆಂಗಿರಬೇಕು. ಈ ಒಂದು ಮಾಡೆಲ್ ಕೊಟ್ಟಿದ್ದಾರೆ ಹೆಂಗಿರಬೇಕು ಅಂತೇಳಿ. ಎಕ್ಸಾಮ್ ಮಾರ್ಕ್ಸ್ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ ನೋಡಿ ಅವರು. ಎಕ್ಸಾಮ್ ಮಾರ್ಕ್ಸು ಇಪ್ಪತ್ತೈದು. I think ಒಂದು ಯೂನಿಟ್ ತೊಗೊಂಡಿದ್ದಾರೆ ಅವರು, ಒಂದು ಮಾಡೆಲ್ ತೋರಿಸಿದ್ದಾರೆ, ಇಪ್ಪತ್ತೈದು ಅಂತ ಹೇಳ್ತಾರೆ ಅವರು. ಅಲ್ಲಿ ಇಪ್ಪತ್ತು ಅಂತ ಹೇಳಿದ್ದಾರೆ, ಇಲ್ಲಿ ಇಪ್ಪತ್ತೈದು ಕೊಡ್ತಾರೆ. ಈ ರೀತಿ ಒಂದು ಪ್ಯಾಟರ್ನ್ ರೆಡಿ ಮಾಡಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಎಲ್ಲ ಸಬ್ಜೆಕ್ಟ್ದು ಕೊಟ್ಟಿದ್ದಾರೆ. ಆ್ಯಂಡ್ ಮರು ಸಿಂಚನ ಅಂತ ನೋಡಿದ್ದಾರೆ ನೋಡಿ, ಅದೊಂದು ಮರು ಸಿಂಚನದೊಂದು ನೋಡೋಣ. ತರಗತಿ ಬೇಡ, ಟೆಂತ್ ನೋಡೋಣ. ಟೆಂತ್ ಇಂಗ್ಲೀಷ್, ಓಕೆ. ಮರು ಸಿಂಚನ ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಅವರು ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಲೆಟರು ಇವೆಲ್ಲ ಮಾಡಲ್ ಕ್ವಶನ್ ಕೊಟ್ಟಿದ್ದಾರೆ ಇಲ್ಲಿ. ಆ್ಯಂಡ್ ಪ್ಯಾಸೇಜಸ್ಸು ಎಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ಡೌನ್ಲೋಡ್ ಮಾಡ್ಕೋಬೇಕು, ನೋಡಬೇಕು. ಓಕೆ, ಸೊ ಈ ರೀತಿ ಇರುತ್ತೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಕೇಳಿದರೆ, ಇಲ್ಲಿ ನಿಮಗೆ ಮರುಸಿಂಚನ ಸಾಮಗ್ರಿ ಕೂಡ ನೋಡ್ಬೋದು. ಆ್ಯಂಡ್ ಇಲ್ಲಿ ಮತ್ತೆ ಮತ್ತಷ್ಟು ಓದಿ ನೋಡೋದು, ಮೌಲ್ಯಾಂಕನ ಸುತ್ತೋಲೆ ಅಂತ ಕೂಡ ಕೊಟ್ಟಿದ್ದಾರೆ. ಸುತ್ತೋಲೆ ನೋಡೋಣ. ಇಲ್ಲಿ ಫ್ಯಾಕ್ಸ್ ಅಂತ ಕೊಟ್ಟಿದ್ದಾರಲ್ಲ, ಅದು ಈಗ ತಾನೇ ತೋರಿಸಿದ್ನಲ್ಲ, ಇದನ್ನ ಅದನ್ನ ಇಲ್ಲಿ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಈಗ ತಾನೇ ತೋರಿಸಿದ್ದು ಈ ರೀತಿ ಡೌನ್ಲೋಡ್ ಆಗುತ್ತೆ. ಆ್ಯಂಡ್ ಇನ್ನೊಂದೇನು ಮೌಲ್ಯಾಂಕನ ಸುತ್ತೋಲೆ ಇಲ್ಲಿ ಕ್ಲಿಯರ್ ಕಟ್ ಕೊಟ್ಟಿದ್ದಾರೆ, ನೋಡಿದ್ದಾರ, ಈ ರೀತಿ ಬರುತ್ತೆ ಅದು. ಒಂದರಿಂದ ಐದನೇ ತರಗತಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆರರಿಂದ ಹತ್ತು ತರಗತಿ ಹೆಂಗೆ ಕನ್ಸಿಡರ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ.
ಒಂಬತ್ತು ಹತ್ತು ತರಗತಿಗಳಿಗೆ ಕೊಟ್ಟಿದ್ದಾರೆ ನೋಡಿ, ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇ ಮತ್ತು ಸೇಮ್ ಇದೆ, twenty five twenty five twenty same ಇದೆ. ಓಕೆ, ಈ ರೀತಿ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಸೊ ಆ ರೀತಿ ಇರಬೇಕು ಅಂತ ಕೊಟ್ಟಿದ್ದಾರೆ ಅವರು. ಕ್ವಶನ್ ಪೇಪರ್ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಮರುಸಿಂಚನ ಅದ್ರ ಬಗ್ಗೆ ಒಂದು ಮಾಹಿತಿ ನೋಡ್ಬೇಕು ಆ್ಯಕ್ಚುಲಿ. ಓಕೆ, ಇದು ಮರುಸಿಂಚನ ಅಂತ ಇದೆ ನೋಡಿ, ಇದ್ರ ಬಗ್ಗೆ ನೋಡೋಣ ಸ್ವಲ್ಪ ಮಾಹಿತಿ. I P D ಎಲ್ಲ ಕೊಟ್ಟಿದ್ದಾರೆ. ಏನೇನು ಎಲ್ಲ ಕೊಟ್ಟಿದ್ದಾರೆ ಅಲ್ಲಿ ಎಲ್ಲ. I think ಇಲ್ಲಿ ನೋಡ್ಬೇಕಾಗತ್ತೆ. ಓಕೆ, ಸೊ ಅವರು ಕೊಟ್ಟದ್ದು ಇಪ್ಪತ್ತೈದು ಮಾರ್ಕ್ಸ್ ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ವ್ಯತ್ಯಾಸ ಇದೆ ಅನ್ಕೋತೀನಿ.